ನನ್ನ ಹೆಸರು ಕಬಾಲಿ. ನಾನು ಬಾಲಾಜಿ. ಒಂದು ಕಾಲದಲ್ಲಿ ಮೀನ್ ಬಾಡಿ ಗಾಡಿ ಓಡಿಸ್ಕೊಂಡೆ ಬದುಕ್ತಾ ಇದ್ದಿದ್ದು. ಸಡನ್ನಾಗಿ ಪಾರ್ಟಿನಲ್ಲಿ ಅವ್ರಿಗೆ ಸೀಟ್ ಸಿಕ್ಕಿ MLA ಆಗ್ಬಿಟ್ಟ. ಆಮೇಲೆ ಮೀನ್ ಬಾಡಿ ಗಾಡಿಗಳನ್ನ ನಾನೇ ನೋಡ್ಕೊಳ್ತಿರೋದು.
ಮೇಡಮ್, ಒಂದಷ್ಟು ವರ್ಷಗಳಿಂದ ಚೆನ್ನೈನಲ್ಲಿ ಸಾವಿರಾರು ಲೆಕ್ಕದಲ್ಲಿ ಬೈಕ್ಗಳು ಕಾಣೆಯಾಗಿದೆ. ಅವೆಲ್ಲ ಆಯಾ ಸ್ಟೇಷನ್ಗಳಲ್ಲಿ ರಿಪೋರ್ಟ್ ಕೂಡ ಆಗಿದೆ. ಅದಕ್ಕೆ ಸಂಬಂಧಪಟ್ಟಿರೋ FIR copies. ಏನಪ್ಪ, ಆ ಬೈಕ್ಗಳೆಲ್ಲ ಏನಾಯ್ತು ಅಂತ ನಿಂಗೆ ಗೊತ್ತು ತಾನೆ?
ಕಳೆದರ ಗಾಡಿ ಎಲ್ಲ ನನ್ನ ಹತ್ರನೇ ಬರೋದು. ನಾನೇ ಇಂಜಿನ್ ತೆಗೆದು ಮೀನ್ ಬಾಡಿ ಗಾಡಿಗಳಿಗೆ ಫಿಕ್ಸ್ ಮಾಡ್ತಿದ್ದೆ. ಅದು ಹಾಕಿದ್ಮೇಲೆ ಸ್ಪೀಡ್ ಬರುತ್ತೆ ನೋಡಿ, ಗಾಡಿ ಮಿಂಚು ಥರ ಓಡುತ್ತೆ. ಆ ಥರ ಗುದ್ಬಿಟ್ಟೆ. ನನ್ನ ಗಾಡಿಯಿಂದ 4 ಜನ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರು.
ಆ ಪಾಪದಿಂದಲೇ ಅಮ್ಮ ಇವ್ರು ಓಡ್ಸೋ ಗಾಡಿ ಇವ್ರಿಗೆ ಯಮ ಆಗಿ ಈ ಕೈ ಕಾಲು ಮುರ್ಕೊಂಡ್ ಬಿದ್ದಿದ್ದಾರಮ್ಮ.
ನನ್ನನ್ನು ಆಸ್ಪತ್ರೆಯಲ್ಲಿ ನೋಡಕ್ ಬಂದ್ ಬಾಲಾಜಿ 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂದ. ಆದ್ರೆ 10 ಪೈಸೆ ಕೊಡ್ಲಿಲ್ಲ ಮೇಡಮ್.